ನಮ್ಮ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಮ್ಮ ದೇಶದ ಸಂವಿಧಾನಿಕ ಹುದ್ದೆಗಳು ಅದು ದುರುಪಯೋಗ ಆದಾಗ ಧ್ವನಿ ಎತ್ತಾ ಬಂದಿದ್ದಾರೆ. ಅದು ಅನೇಕ ವಿಷಯಗಳನ್ನು ನಾನು ಅದಕ್ಕೆ ನಮಗೆ ಗೊತ್ತಿದೆ. ಈಗ ಸಂವಿಧಾನಿಕ ಹುದ್ದೆ ಆದಂಥ ಚುನಾವಣಾ ಆಯೋಗ ಚುನಾವಣಾ ಆಯೋಗ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಬಹಿರಂಗಪಡಿಸ್ತೇನೆ ಅಂತೇಳಿ ಬೆಂಗಳೂರಲ್ಲಿ ಬಂದು ಒಂದು ಏನು ಹೇಳಿದ್ದಾರೆ, ಬಾಂಬ್ ಸಿಡಿಸ್ತಾರೆ ಅಂತ ಆ ಬಾಂಬನ್ನು ಸಿಡಿಸಿದ್ದಾರೆ. ಒಂದು ಉದಾಹರಣೆಯಾಗಿ ಒಂದು ಕ್ಷೇತ್ರವನ್ನ ಗಮನದಲ್ಲಿಟ್ಟುಕೊಂಡು ಆ ಕ್ಷೇತ್ರದ ಮತದಾರ ಪಟ್ಟಿಯಲ್ಲಿ ಆಗಿರ್ತಕ್ಕ ಲೋಪ, ಇದು ಒಂದು ಮಾದರಿ. ಆ ಲೋಪ ಅದರಲ್ಲಿ ಒಂದು ಮಾದರಿ, ಒಂದು ಡೋರ್ ನಂಬರ್ನಲ್ಲಿ ಎಂಬತ್ತು ಹೆಸರುಗಳನ್ನು, ಅದು ವಾಸ ಇಲ್ಲದೆ ಇರತಕ್ಕಂಥ ಒಂದು ಮನೆ ಅಂತಲೂ ಕೂಡ ಇಂಡಿಯಾ ಟುಡೇ ಅವರು ಸಮೀಕ್ಷೆ ಮಾಡಿರ್ತಕ್ಕಂಥ ಪ್ರಕಾರ ಬಹುಶಃ ಅದರಲ್ಲಿ ಒಂದು ಬರೀ ಒಂದು ಕೊಠಡಿ ಮಾತ್ರ ಇತ್ತು. ಅದು ಅದರ ಮಾಲಕರು ಯಾರು ಅಂತ ಹೇಳೋದನ್ನು ಹೇಳಿ ಎಂಬತ್ತು ಹೆಸರುಗಳು ಇತ್ತು ಅಂತ ಹೇಳೋದನ್ನ ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ದು. ಆ ಒಂದು ವಿಚಾರವನ್ನು ಕೂಡ ನಮ್ಮ ಗಮನಕ್ಕೆ ತರ್ತಕ್ಕಂಥದ್ದು. ಒಬ್ಬರ ಹೆಸರುಗಳು ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥದ್ದು, ಇನ್ನು ಅನೇಕ ವಿಷಯಗಳು. ಬಹುಶಃ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಿಕ ಹುದ್ದೆಗಳಲ್ಲಿ ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆ ಬೇಕು ಅನ್ನುವುದು ತಾವು ಕೂಡ ಒಪ್ತೀರಿ ಅಂತ ನಾನಂತೂ ಭಾವಿಸ್ತೇನೆ. ಆ ಪಾರದರ್ಶಕತೆಯನ್ನು ತರುವಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಹಾಕಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ಅವರು ಕೊಟ್ಟು ಅವರು ಏನು ಬೆಂಗಳೂರಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡಿದ್ದಾರೆ, ಅದು ಈಗ ದೇಶದ ಚರ್ಚೆಯ ಒಂದು ವಿಷಯವಾಗಿದೆ. ಅನೇಕ ಬುದ್ಧಿಜೀವಿಗಳು ಮಾತಾಡ್ತಾರೆ. ಮಾತಾಡ್ತಕ್ಕ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ. ಇವತ್ತು ಈ ಮಹಾದೇವಪುರದ ಈ ವಿಷಯವನ್ನ ಎತ್ತಿದಾಗ ಬಿಜೆಪಿಯವರು ಉತ್ತರ ಕೊಡ್ತಾರೆ. ಚುನಾವಣಾ ಆಯೋಗ ಉತ್ತರ ಕೊಡಬೇಕಾದಂಥ ಸಂದರ್ಭದಲ್ಲಿ ಬಿಜೆಪಿಯವರು ಉತ್ತರ ಕೊಡುವಂತಹ ಸ್ಥಿತಿಗೆ ಬಂದು ಲಿಂಬಾವಲಿಯವರು ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಏನಾಗಿದೆ ಅಂತಂದ್ರೆ ಚುನಾವಣಾ ಆಯೋಗ ತಪ್ಪು ಮಾಡ್ತೇವೆ ಅಂತೇಳಿ ಒಪ್ಪಿಕೊಂಡಾಗ ಆಯ್ತು. ಅವರು ಹೇಳಬೇಕಾಗಿತ್ತು, ಮಹದೇವಪುರದಲ್ಲಿ ಇಂಥ ಒಂದೇ ಬೂತ್ನಲ್ಲಿ ಒಂದೇ ಡೋರ್ ನಂಬರ್ನಲ್ಲಿ ಇಂಥ ಇಲ್ಲ ಅಂತ ಹೇಳಿ ಅವರು ಸಾಬೀತುಪಡಿಸಬೇಕಾಗಿತ್ತು, ಇಲ್ಲದ ಮಾತಾಡದೆ ಕೂತಬೇಕಾಗಿತ್ತು. ಅವರು ಹೇಳ್ತಾರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಇಂಥದ್ದಾಗಿದೆ ಅಂತ ಹೇಳ್ತಾರೆ. ಬೇರೆ ಕ್ಷೇತ್ರದಲ್ಲಿ ಕೂಡ ಆಗಿದೆ ಅಂತ ಹೇಳುವುದರ ಮೂಲಕ ಇದಕ್ಕೆ ಪುಷ್ಟೀಕರಣ ಕೊಟ್ಟಿರ್ತಕ್ಕಂಥ ಒಂದು ಕೆಲಸವನ್ನ ಕರ್ನಾಟಕ ಬಿಜೆಪಿ ಮಾಡಿದೆ ಅಂತೇಳಿ ನನ್ನ ನನ್ನ ಅಭಿಪ್ರಾಯ. ಆತರ ಆದ್ದರಿಂದಾಗಿ ಇದು ಒಂದು ಗಂಭೀರ ವಿಷಯ ಅಂತ ಹೇಳುವುದನ್ನ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ ನೀವು ಗೊತ್ತಿದೆ ಅಂತ ಹೇಳ್ತಕ್ಕಂಥದ್ದು. ಇವತ್ತು ಚುನಾವಣೆ ಪಾರದರ್ಶಕ ಆಗಬೇಕು ಅನ್ನುವಂಥದ್ ಬಗ್ಗೆ ಬಹುಶಃ ನಾವೆಲ್ಲರೂ ಅದಕ್ಕೆ ಸಹಮತ ಇದೆ, ನೀವು ನಾವೆಲ್ಲರೂ ಸಹಮತ ಇದೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅದಕ್ಕೆ ಬಹುಶಃ ಈ ಒಂದು ವಿಷಯವನ್ನು ಎತ್ತುವುದರ ಮೂಲಕ ಇವತ್ತು ಬೇರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೆ ಆಗಿರ್ತಕ್ಕಂಥ ಮತದಾರ ಪಟ್ಟಿ ವ್ಯತ್ಯಾಸಗಳು ಕೇವಲ ಎರಡು ಮೂರು ತಿಂಗಳ ಅಂತರದಲ್ಲಿ ಆಗಿರ್ತಕ್ಕಂಥ ವಿಚಾರ. ಈಗ ಬಿಹಾರ್ನಲ್ಲಿ ನಡೀತಕ್ಕ ಚುನಾವಣೆಗೆ ಅದಕ್ಕೆ ಆಗಿರ್ತಕ್ಕಂಥ ವಿಚಾರಗಳು ಕೂಡ ಗಮನ ತಗೊಂಡು ಮುಂದಕ್ಕೆ ಈ ತರ ಆಗಬಾರ್ದು. ನನ್ನ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಚುನಾವಣಾ ಆಯೋಗದ ಮತದಾರ ಪಟ್ಟಿಯ ಶುದ್ಧೀಕರಣದ ಒಂದು ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅವರು ಬಹಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳ್ತಾರೆ.